ಇವತ್ತು ತಾನೇ ರಿಲೀಸ್ ಆಗಿರುವಂಥ ಮಾರ್ಕ್ ಮೂವಿ ರಿವ್ಯೂನ ತಗೊಳಕ್ಕೆ ನಾವು ರಾಜಗೋಪಾಲ್ ನಗರದಲ್ಲಿರೋ ಮಾರುತಿ ಥಿಯೇಟರ್ಗೆ ಬಂದಿದ್ದೀವಿ. ನೋಡೋಣ ಇವತ್ತು ಕಿಚ್ಚ ಬಾದ್ಶಾ ಅವರ ಮೂವಿನ ನೋಡಿಕೊಂಡು ಬಂದಿರೋ ಫ್ಯಾನ್ಸ್ಗಳು ಯಾವ ಥರ ಒಪಿನಿಯನ್ ಇರುತ್ತೆ ಅಂತ, ಯಾವ ಥರ ಖುಷಿಯಲ್ಲಿ ಯಾವ ಥರ ಕಿರ್ಚ್ತಾ ಇರ್ತಾರೆ, ಯಾವ ಥರ ಕೂಗಾಡ್ತಾರೆ ಅಂತ ನೋಡೋಣ. ಇನ್ನೇನು ಕೇವಲ ನಿಮಿಷಗಳು ಮಾರ್ಕ್ ಮೂವಿ ಮುಗಿಯುತ್ತೆ. ವೀಕ್ಷಕರು ಆಚೆ ಬಂದು ಏನು ಒಪಿನಿಯನ್ ಹೇಳ್ತಾರಂತ ನೋಡೋಣ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ನ ಎಲ್ಲರೂ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಮಾರ್ಕ್ ಮೂವಿ ರಿವ್ಯೂ ಕೇಳ್ಕೊಂಬರೋಣ.
ಬ್ರದರ್ ಹೇಗಿತ್ತು ಬ್ರೋ?
ಸೂಪರ್ ಮೂವಿ, ಸಖತ್ತಾಗಿದೆ ಬ್ರೋ.
ಸಕ್ಕತ್ತಾಗಿದೆ.
ಔಟ್ಸ್ಟ್ಯಾಂಡಿಂಗ್ ನಿಜವಾಗ್ಲು. ಒಂದೊಂದು ಸೆಕೆಂಡ್ ಅನ್ನು ತುಂಬಾ ಗೂಸ್ ಬಂಪ್ಸ್ ಅಲ್ಟಿಮೇಟ್ ಆಗಿದೆ ರಿಯಲ್.
ಸೂಪರ್ ಸೂಪರ್ ಆಗಿದೆ. ಬ್ರದರ್ ಹೇಗಿದೆ ಮೂವಿ?
ಸೂಪರ್, ಆಗಿದೆ ಮೂವಿ.
ನಿಜ
ಹಾ ನಿಜ, ಸೂಪರ್ ಆಗಿದೆ.
ಸೂಪರ್ ಗುರು, ಸೂಪರ್.
ಮೂವಿ ಮಾತ್ರ ಸಾಕಾಗಿದೆ. ಇನ್ನೊಂದು ಶೋ ಬರ್ತೀವಿ ಈಗ, ಪಕ್ಕಾ ಬರ್ತೀವಿ.
ಸೂಪರ್ Full action, full action.
ಏನ್ ಇಷ್ಟ ಆಯ್ತು ಮೂವಿಲಿ? Action Max ಗಿಂತ ಮಾರ್ಕ್ ಪರವಾಗಿಲ್ಲ.
ಸೂಪರ್ ಆಗಿದೆ ಸರ್. ಮ್ಯಾಕ್ಸ್
ಮ್ಯಾಕ್ಸ್ ಮಾತ್ರ ಮಸ್ತ್ ಇದೆ ಸರ್, ಸೂಪರ್ ಆಗಿದೆ. ಇನ್ನೊಂದು ಶೋ ಬರ್ತೀವಿ ಫ್ಯಾಮಿಲಿ.
ಇದು ಮಾರ್ಕ್
ಮಾರ್ಕ್ ಸಾಕತ್ತಾಗಿದೆ ಸರ್. ಇದು ಮಾರ್ಕ್ ಮಸ್ತ್ ಇದೆ, ಹಾಡುಗಳು ಮಾತ್ರ ಮಸ್ತ್ ಇದೆ sir.
Blockbuster
bro, Max ಅಂದ್ರೆ ಮ್ಯಾಕ್ಸಿಮಮ್ ಆಗಿತ್ತು. ಮಾರ್ಕ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ, ಉತ್ತರ ಕನ್ನಡ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಎಡ್ಜಲ್ಲಿ ಕುತ್ಕೊಂಡು ನೋಡ್ಬೇಕು, ಮಸ್ತ್ ಆಗೈತೆ. ಮ್ಯಾಕ್ಸಿಮಮ್ ಮಾಸ್.
ಚಾಲೆಂಜ್ ಮಾಡ್ತೀವಿ ಅಂತ ಹೇಳಿದ್ವಿ, ಚಾಲೆಂಜ್ ಎಕ್ಸೆಪ್ಟ್ ಮಾಡಿದೀವಿ. ನಮ್ದೇ ಕಿಚ್ಚ ಬಾಸ್, ನಮ್ದೇ ಫ್ಯಾನ್ಸ್.
ಮೂವಿ ಅಂತೂ ಚೆನ್ನಾಗಿದೆ, ಎಲ್ಲ ಬಂದು ಮಾರ್ಕ್ ಸಿನಿಮಾ ನೋಡಿ. ಜೈ ಕಿಚ್ಚ ಬಾಸ್ಗೆ.
ಸರ್ ಹೇಗಿತ್ತು movie?
Super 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 super.
Bro movie ಮಾತ್ರ ಮಸ್ತ್ ಬ್ರೋ, ಮೂವಿ ಮಾತ್ರ ಮಸ್ತ್ ಅನ್ಕೋಬಿಟ್ರಿ. ಯಾರ್ಯಾರು ಹೇಳ್ತಿದ್ರು ಮಾರ್ಕ ಮಾರ್ಕಂಗೆ ಸೈಡ್ ಹಂಗೆ ಹಿಂಗೆ ಅಂತ. ಅವ್ನು ಹೇಳ್ತಿದ, ಇವ್ನು ಹೇಳ್ತಿದ, ಆ ಮೂವಿ ಈ ಮೂವಿ ಅಪ್ಪನ್ ಕೊಟ್ಟಿದೆ ಬೀಟ್ ಮಾಡ್ಲಿ ಅಂತ, ಈ ಮೂವಿ ಬೀಟ್ ಮಾಡ್ಲಿ.
ಸಕ್ಕತ್ತಾಗೈತೆ. ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ಬಂದು ನೋಡಿ, ಒಳ್ಳೆ ಮೆಸೇಜ್.
ಫೈನಲಿ ಈ ವರ್ಷದ ಬ್ಲಾಕ್ ಬಸ್ಟರ್ ಮೂವಿ ಮ್ಯಾಚ್ ದಿನ ಮಾರ್ಕ್ ಸೂಪರ್ ಆಗಿದೆ. ಎಲ್ಲರೂ ಬಂದು ನೋಡಿ.
ಏನ್ ಇಷ್ಟ ಆಯ್ತು ಮಾರ್ಕ್?
ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ ಬ್ರೋ. ಮಕ್ಕಳು ಕಾಪಾಡಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಈ ಫಿಲಮ್ ಅಲ್ಲಿ ತೋರಿಸಿದ್ದಾರೆ. ಮ್ಯಾಕ್ಸ್ ಅಲ್ಲಿ ಅಂದ್ರೆ ಅದರಲ್ಲಿ ಮ್ಯಾಕ್ಸ್ ಅಲ್ಲೇ ಬೇರೆ ಸೀನ್ ಇದೆ, ಇದರಲ್ಲೇ ಬೇರೆ ಸೀನ್. ಇದರಲ್ಲಿ ಒಂದು ಕಷ್ಟಪಡೋದು, ಮಕ್ಕಳನ್ನ ಎಷ್ಟು ಕಿಡ್ನಾಪ್ ಮಾಡಿ ಚೇಂಜ್ ಕಿಡ್ನಾಪ್ ಮಾಡಿ ಇದನ್ನ ಮಾಡ್ತಿದ್ದಾರೆ, ಅದನ್ನ ಇದ್ರಲ್ಲಿ ತೋರಿಸಿದ್ದಾರೆ.
ಓಕೆ, ಇವಾಗ ಸುದೀಪ್ ಅನ್ನೋರು ಏನ್ ಕ್ಯಾರೆಕ್ಟರ್ ಇಷ್ಟ ಆಯ್ತು ಮೂವಿಲಿ?
ಎಲ್ಲ ಪೈರಸಿ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಅಣ್ಣನ ಒಂದೊಂದು ಬಂದು ಕಿತ್ಕೋಬೇಕು ನನ್ನ ಮಕ್ಕಳು.
ಕಿಚ್ಚ ಬಾಸ್ಗೆ ಯಾವಾಗಿಂದ ಬೇಡ, ಅವಾಗಿಂದ ಬೇಡ, ಇವಾಗಿಂದ ಬೇಡ ಅಂತೀರಲ್ಲ, ಕಿಚ್ಚ ಬಾಸ್ಗೆ ನಾನು ಹುಟ್ಟಾಗಿಂದ.
ಎಲ್ಲರೂ ಅಭಿಮಾನಿ ನೋಡಿ ಅಭಿನಯ ಚಕ್ರವರ್ತಿ ಅಭಿನಯ ನೋಡಿ ಫ್ಯಾನ್ ನಾವು.
ಅಭಿಮಾನಿ ನಾನೇ.
ಅಷ್ಟೇ. ಏನಿಲ್ಲ, ಏನಿಲ್ಲ, ಏನೇನಿಲ್ಲ. ಯಾವ ಮಂದಿ ಏನೋ ಕಿತ್ಕೊಳ್ಳಕ ಸುದೀಪ್ ಅನ್ನೋದು ಪೈರಸಿ ಅಲ್ಲ. ಅವನ ಅಮ್ಮನ್ ಯಾವನಾದ್ರೂ ಬರ್ಲಿ, ತಮ್ಮನ್ ಎಷ್ಟು 100 ಮೀಡಿಯಾ ಬರ್ಲಿ, ಅವ್ರ ಅಮ್ಮನ್ ಕನ್ನಡ ನಮ್ಮ ಹತ್ರ ಬ್ರಾಂಚ್ ಹತ್ರ ಬಂದು ಚಾಡಿ ಕಿತ್ಕೊಂಬೇಕಂದ್ರೆ ಯೂಸ್ ಮಾಡಿ ಹಾಕಿ ಬಿಡೋ. ನಾನು ಅಪ್ಪಡ ಕಿಚ್ಚ ಸುದೀಪ್ ಬೇಬಿ ಮಾಡಿ ಪಾವರ್ ಬಿಡ್ದ, ಪಾವರ್ ಬಿಡ್ದ ನಾನು.
ನಮ್ಮ ಬಾಸ್ಗೆ 53 ವರ್ಷ, ಇದುವರೆಗೂ ಅವ್ರಿಗೆ ಕೂಡಲೇ ಉದ್ರಿಲ್ಲ.
ಬಕ್ರೆತ್ತಿ ಬಕ್ರೆತ್ತಿ ಬಕ್ರೆತ್ತಿ.
ಇವಾಗ ದಮ್ ಹೊಡೆಯೋದು ಕಮ್ಮಿ ಮಾಡ್ರಲಿ ಅಂತ ಹೇಳಿದ್ದಾರೆ ಕಿಚ್ಚ ಬಾಸು. ಅವ್ರು ಯಾರು ಹೇಳಿದ್ದಾರೆ?
ಅಣ್ಣ, ಇದು ಕ್ಯಾರ ಒಂದು ಚಿಕ್ಕವ್ರ ಕನ್ನಡ ಎಲ್ಲ ಒನ್ಗುನು.
ನಮ್ಮ ಭಾಷೆ ಹಂಗಂದ್ರೆ ಎಲ್ಲ ಅಭಿಮಾನಿಗಳು ಚೆನ್ನಾಗಿರ್ಬೇಕು, ಅವರೆಲ್ಲ ಹೆಲ್ದಿ ಆಗಿರ್ಬೇಕು, ದಮ್ ಹೊಡಿಯೋದು ಕಮ್ಮಿ ಮಾಡ್ಬೇಕು, ದಮ್ ಹೊಡಿಯೋದು ಕಮ್ಮಿ ಮಾಡಲ್ಲ ಅಂತ ಅರ್ಥ ಆಯ್ತಾ?
ಪಕ್ಕನ ಮೂವಿ.